Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season ಲೆವೆನ್ನ ವಾರದ ಕತೆ ಕಿಚ್ಚನ ಜೊತೆ ಸ್ಯಾಟರ್ಡೆ ಎಪಿಸೋಡಿನ ರಿವ್ಯೂಗೆ ನಿಮಗೆ ಎಲ್ಲರಿಗೂ ಸ್ವಾಗತ. ಓಕೆ, ಸ್ಯಾಟರ್ಡೆ ಎಪಿಸೋಡಿನ ರಿವ್ಯೂನ ಮಾಡೋಕ್ಕಿಂತ ಮುಂಚೆ ನಿಮ್ಮೆಲ್ಲರಿಗೂ ಹೇಳ್ತೀನಿ, ಇದು ನಮ್ಮ ಕಿಚ್ಚನ ಪಂಚಾಯಿತಿಯ ಕೊನೆಯ ಪಂಚಾಯಿತಿ. ಈ ಪಂಚಾಯಿತಿ ಹೇಗಿತ್ತಪ್ಪ ಅಂತಂದರೆ, ಕೆಲವರಿಗೆ ಅಯ್ಯೋ ಸುದೀಪ್ ಸರ್ ಅವ್ರು ಹೇಳಿದ ಬುದ್ಧಿವಂತಿಕೆನ ಕ್ಲೂನೋ ತಗೋಬೇಕಿತ್ತು ಅಂತ ಪಶ್ಚಾತ್ತಾಪ ಪಟ್ಟರು. ನಿನ್ ಕೆಲವರು ಓಕೆ ಸುದೀಪ್ ಸರ್ ಅವರು ಹೇಳಿದ ಬುದ್ಧಿ ಮಾತನ್ನ ಕೇಳಿ ಇವತ್ತು ನಾವು ಒಳ್ಳೆ ರೀತಿಲಿ ಇದ್ದೀವಿ ಅನ್ನೋದನ್ನು ಕೂಡ ಯೋಚನೆ ಮಾಡಿದ್ರು. ಓಕೆ, ಎಪಿಸೋಡಿಗೆ ಬರೋಣ. ಎಪಿಸೋಡಿಗೆ ಬರೋದಾದರೆ ಏನು, ನಮ್ಮ ಹಳೆಯ ಕಂಟೆಸ್ಟೆಂಟ್ಗಳು ಅಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ನ ಎಲಿಮಿನೇಟ್ ಆದಂತಹ ಕಂಟೆಸ್ಟೆಂಟ್ಗಳು ನಿನ್ನೆ ಬಿಗ್ ಬಾಸ್ ಮನೆಗೆ ಬಂದಿದ್ದರು. ಅವರೆಲ್ಲರೂ ಕೂಡ ಅಲ್ಲಿರುವಂತಹ ಎಂಟು ಸ್ಪರ್ಧೆಗಳ ಜೊತೆ ಸ್ಪರ್ಧಿಗಳ ಜೊತೆ ಇದ್ದರು, ಎಂಜಾಯ್ ಮಾಡಿದರು, ಕೂತ್ರು, ನಿಂತರು, ತಿಂದರು, ಮಾತಾಡಿದರು. ಅದೆಲ್ಲದೂ ಓಕೆ. ಯಾರಿಗೆ ಸಪೋರ್ಟ್ ಮಾಡಬೇಕು, ಯಾರಿಗೆ ಸಪೋರ್ಟ್ ಮಾಡಬಾರ್ದು, ಯಾರಿಗೆ ಬಕೆಟ್ ಹಿಡಿಬೇಕು ಎಲ್ಲದನ್ನು ಕೂಡ ಮಾಡಿ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋದರು. ಓಕೆ, ಸುದೀಪ್ ಸರ್ ಅವರು ಆಯಿತಾ ಎಂಟ್ರಿ ಕೊಟ್ಟರು, ಎಪಿಸೋಡ್ ಸ್ಟಾರ್ಟ್ ಆಯಿತು. ನಮ್ಮ ಸುದೀಪ್ ಸರ್ ಅವರು ಅವರ ಒಂದು ಕಾಸ್ಟ್ಯೂಮ್ ಏನಿದೆ ಸೂಪರ್ ಡೂಪರ್ ಆಗಿತ್ತು. ಎಪಿಸೋಡ್ನ ಹೇಗೆ ಸ್ಟಾರ್ಟ್ ಮಾಡಿದ್ರಪ್ಪ ಅಂದರೆ ತುಂಬ ಚೆನ್ನಾಗಿ ಸ್ಟಾರ್ಟ್ ಮಾಡಿದರು. ನಾನಿದನ್ನು ಕೆಲವರು ಹೆಂಗೆ ಹೆಂಗೆ ತಗೊಳ್ತಾರೋ ನನಗೆ ಗೊತ್ತಿಲ್ಲ. ಸುದೀಪ್ ಸರ್ ಸುದೀಪ್ ಸರ್ ಅವರಂತೂ ಸೂಪರ್ ಡೂಪರಾಗಿ ಎಪಿಸೋಡ್ನ ಸ್ಟಾರ್ಟ್ ಮಾಡಿದರು. ಇಲ್ಲಿ ಅಲ್ಲಿರುವಂತಹ ಕಂಟೆಸ್ಟೆಂಟ್ಗಳಿಗೆ ನಾನು ಒಂದೇ ಮಾತು ಹೇಳೋದು, ನಿಮಗೆ ಮೋಕ್ಷಿತ ಡಿಸರ್ವ್ ಅಲ್ವಾ ಅಂತ ಅನಿಸಿದ್ರೆ ಅದು ನಿಮ್ಮ ಕರ್ಮ, ಓಕೆನಾ? Mokshitha Bigg Boss Kannada season ಲೆವೆನ್ನ ಫೈನಲಲ್ಲಿ ಬರೋಕ್ಕೆ ಡಿಸರ್ವ್ ಅಲ್ಲ ಅಂದರೆ ಅದು ನಿಮ್ಮ ಕರ್ಮ, ನೀವು ತಿಳ್ಕೊಂಡಿರುವಂತಹ ತಿಳುವಳಿಕೆ. ಆದರೆ ಹೊರಗಡೆಯಲ್ಲಿ ಇರುವಂತಹ ಮಹಾಪ್ರಭು ಅಂದರೆ ನಮ್ಮ ಪ್ರೇಕ್ಷಕ ಪ್ರಭು ಏನಂತ ಹೇಳ್ತಿದ್ದಾನೆ ಗೊತ್ತಾ? ಮೋಕ್ಷಿತ ಬರೀ ಫೈನಲಿಗಲ್ಲ, ವಿನ್ ಆಗೋಕ್ಕೂ ಕೂಡ ಆಯಿತಾ ಯೋಗ್ಯತೆ ಇದೆ ಮೋಕ್ಷಿತಂಗೆ ಅಂತ ಇದ್ರೆ, ಇವತ್ತು ನೀವು ಏನೇನು ಕೊಟ್ರಿ ಅಲ್ವಾ ಸ್ಟೇಟ್ಮೆಂಟು, ಮೋಕ್ಷಿತ ಅರ್ಹತೆ ಇಲ್ಲ, ಡಿಸರ್ವ್ ಇಲ್ವಾ ಅಂತ, ಇದೆಲ್ಲವೂ ಕೂಡ ಮೋಕ್ಷಿತನ ವಿನ್ ಮಾಡ್ಸೋಕ್ಕೆ ನೀವು ಕೊಡ್ತಿರುವಂತಹ ಸ್ಟೇಟ್ಮೆಂಟು ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ. ನಿಜವಾಗ್ಲೂ ಅಷ್ಟೇ. ಮತ್ತೆ ಕೂಡ ಆಯಿತಾ ಆಮೆ ಮತ್ತೆ ಮೊಲದ ಕತೆ ಹಾಗೆ ಆಗುತ್ತೆ. ನಮ್ಮ ಹನುಮಂತ ಹೇಳಿದ ರೀತಿ ನೀವೇನು ಆಯ್ತಾ ಹನುಮಂತನ್ನು ಮೋಕ್ಷಿತನ್ನು ಮೊಲ ಆಯ್ತಾ ತುಂಬ ಬುದ್ಧಿವಂತಿಕೆ ಮೊಲ ಅಂತೆಲ್ಲ ಬಿಂಬಿಸ್ತಾ ಇದ್ದೀರಲ್ವಾ ಅಲ್ಲಿರುವ ಕಂಟೆಸ್ಟೆಂಟ್ಗಳು. ನಾನು ಎಲ್ಲರಿಗೂ ಒಂದೇ ಮಾತು ಹೇಳ್ತೀನಿ, ಹನುಮಂತು ಮೋಕ್ಷಿತ ಆಯ್ತಾ ನಿಜವಾಗ್ಲೂ ಕೂಡ ಈ ಕಪ್ಪನ್ನ ಗೆಲ್ಲುವಂತಹ ಯೋಗ್ಯತೆ ಅವರಿಬ್ಬರಿಗೂ ಇದೆ. ಅವರಿಬ್ಬರು ಕೂಡ ಸೂಪರ್ ಡೂಪರ್ ಗೇಮ್ ಆಡ್ತಾ ಇದ್ದಾರೆ. ಓಕೆ, ನಾನು ಈ ಕೆಲವ್ರಿಗೆ ನಾನು ಒಂದು ವಿಷಯ ಹೇಳ್ತೀನಿ, ಮೋಕ್ಷಿತ ಡಿಸರ್ವ್ ಅಲ್ಲ ಅಂತ ಹೇಳಕ್ಕೆ ನಿಮಗೆ ಒಂದು ಕಾರಣ ಇದೆಯೋ, ಪ್ರೇಕ್ಷಕರಿಗೂ ಕೂಡ ನೀವು ಅಲ್ಲಿರುವವರು ಒಬ್ಬೊಬ್ರು ಕೂಡ ಡಿಸರ್ವ್ ಅಲ್ಲ ಅನ್ನೋಕ್ಕೆ ಸಾವಿರ ಕಾರಣ ಇದೆ. ನೋಡಿ, ಮೋಕ್ಷಿತ ಹೋಗಾಗಿದೆ ಆಯಿತಾ, ಫಿನಾಲೆಗೆ ಹೋಗಾಗಿದೆ. ಅಟ್ಲೀಸ್ಟು ಅವ್ರನ್ನ ನಿಮಗೆ ಆಯಿತಾ ಅಭಿನಂದನೆ ಮಾಡ ಅಭಿನಂದನೆ ಮಾಡೋಕ್ಕಾಗಲಿದ್ರು ಡಿಸರ್ವ್ ಅಲ್ಲ, ಯೋಗ್ಯತೆ ಇಲ್ಲ ಅನ್ನೋ ತನಕ ಮಾತಾಡಬೇಡಿ. ಅದು ಒಬ್ಬ ಮನುಷ್ಯನಿಗೆ ತುಂಬ ಹರ್ಟ್ ಆಗುತ್ತೆ. ಒಟ್ಟಾರೆಯಾಗಿ ನಾನು ಹೇಳೋದಿಷ್ಟೇನೆ ಆಯಿತಾ. ನಾನು ಈಗಲೂ ಹೇಳ್ತಾ ಇದ್ದೀನಿ ನೋಡಿ, ಯಾವಾಗಲೂ ಅಷ್ಟೇ, ಯಾರನ್ನ ಇವ್ರ ಕೈಲಿ ಏನಾಗಲ್ಲ, ಡಿಸರ್ವ್ ಇಲ್ಲ ಅಂತಿರಲ್ಲ, ಅಂಥವ್ರೇನೆ ಆಯಿತಾ ಜೀವನದಲ್ಲಿ ಬೆಳೆದು ತೋರಿಸಿರೋರು. ಇದನ್ನು ನಾನು ಕಾಲರ್ ಎತ್ಕೊಂಡು ಹೇಳ್ತೀನಿ. It's okay, no problem. ಇದು ತುಂಬ ಓವರ್ ಆ್ಯಕ್ಟಿಂಗ್ ಆಗುತ್ತೆ, it's okay, no problem. Okay, ಎಪಿಸೋಡಿಗೆ ಬರೋಣ. ನಮ್ಮ ಸುದೀಪ್ ಸರ್ ಅವರು ಕೇಳ್ತಾರೆ ಆಯಿತಾ ತ್ರಿವಿಕ್ರಮ್ ಮೋಕ್ಷಿತ್ ಅವ್ರಿಗೆ, ಓಕೆ ಫೈನಲಿಸ್ಟ್ ಆಗಿದ್ರೆ ಆಲ್ the best. ಆಮೇಲೆ ಮೋಕ್ಷಿತನ್ ಕೇಳ್ತಾರೆ, ಯಾರೋ ನಿಮಗೆ ಹೇಳ್ತಾ ಇದ್ರು ಹತ್ತು ವಾರ ಇರ್ತಾರೆ ಅಂತೇಳಿ, ಹತ್ತು ವಾರ ಇರ್ತಾರೆ ಅಂದವರು ಕೂಡ ಫೈನಲಿಗೆ ಬಂದಿದ್ದಾರೆ. ಅದೇ ರೀತಿ ಉಗ್ರಂ ಮಂಜು ಅವರು ಆಯಿತಾ ಇಲ್ಲ, ಇದರಲ್ಲೇ ಗೊತ್ತಾಗುತ್ತಲ್ವ ತ್ರಿವಿಕ್ರಮ್ ಅವ್ರ ಬುದ್ಧಿವಂತಿಕೆ ಏನು ಅಂತೇಳಿ ಕೆಲವೊಂದು ಮಾತುಗಳನ್ನು ಹೇಳಿದರು, ಅಪ್ರಿಷಿಯೇಟ್ ಮಾಡಿದರು. ಮೋಕ್ಷಿತನಿಗೆ ತುಂಬಾ ಅಪ್ರಿಷಿಯೇಟ್ ಮಾಡಿದರು. ಹೌದು, ನೀವು ಹತ್ತು ವಾರನೂ ಇರಲ್ಲ ಅಂದರೆ ಆದರೆ ನೀವು ಫೈನಲಿಗೆ ಬಂದಿದ್ದೀರಾ, ಒಳ್ಳೇದಾಗಲಿ ಆಯಿತಾ ಎಲ್ಲರಿಗೂ ಕೂಡ. ಅಂದರೆ ತ್ರಿವಿಕ್ರಮ್ ಮೋಕ್ಷಿತ ಇಬ್ಬರಿಗೂ ಕೂಡ ಆಯಿತಾ ಅಭಿನಂದನೆಗಳು ತಿಳಿಸಿದರು. ಅದಾದ್ಮೇಲೆ ಅದಾದಮೇಲೆ ಒಬ್ಬೊಬ್ಬರಿಗೂ ಒಬ್ಬೊಬ್ಬರಿಗೂ ಕೇಳ್ತಾ ಬಂದರು, ಎಲ್ಲಿ ತಪ್ಪು ಮಾಡಿದ್ರಿ, ನೀವೇನು, ಯಾಕೆ ಈ ಜಾಗದಲ್ಲಿ ಕೂತಿದ್ದೀರಾ, ನೀವು ಎಲ್ಲಿ ಸ್ಲೋ ಆಯಿತು ಅದನ್ನು ಮಾತಾಡಿದರು. ಅದಲ್ಲದೆ ನಮ್ಮ ಧನರಾಜ್ ಅವರ ಗೇಮಿನ ಬಗ್ಗೆ ನೀವು ಅದನ್ನು ಏ ಒಪ್ಕೊಂಡ್ರಲ್ಲ, ಅಲ್ಲೇ ನೀವು ವಿನ್ ಆದ್ರಿ ಅಂತೇಳಿ ಹೇಳಿದರು. ಅದಲ್ಲದೆ ಇನ್ನೊಂದು ವಿಷಯನ ನಾನು ಹೇಳಲೇಬೇಕು ತ್ರಿವಿಕ್ರಮ್ ಅವ್ರ ಬಗ್ಗೆ. ತ್ರಿವಿಕ್ರಮ್ ಅವರು ಭವ್ಯವ್ರ ಬಗ್ಗೆ ಇಷ್ಟು ವಿಷಯ ಇಟ್ಕೊಂಡಿದ್ದಾರೆ, ಅದನ್ನು ಶೋ ಅಲ್ಲೇ ಹೇಳ್ಬೋದಿತ್ತಲ್ಲ ತ್ರಿವಿಕ್ರಮ್ ಅವರೇ ಭವ್ಯಗೌಡನ ಹತ್ರ ಇಷ್ಟು ವಿಷಯ ಇಟ್ಕೊಂಡಿದ್ರಿ ನೀವು, ಅದು ಶೋ ಅಲ್ಲೇ ಹೇಳ್ಬೋದಿತ್ತು ಭವ್ಯಗೌಡನಿಗೆ. It's okay. Bhavya Gowda ಪಾಪ ಅದು ಹೆಂಗೆ ಅಂತಂದರೆ ತ್ರಿವಿಕ್ರಮ್ ಭವ್ಯಗೌಡನ ಸಂಬಂಧ ಹೇಗೆ ಅಂತಂದ್ರೆ ನಿಜವಾಗ್ಲೂ ಭವ್ಯಗೌಡ ತ್ರಿವಿಕ್ರಮ್ ಅವ್ರನ್ನ ಇಷ್ಟಪಡ್ತಿದ್ದಾರೇನೋ ಅಂತ ನನಗೆ ಅನ್ನಿಸ್ತಿದೆ. ಅಂದರೆ ತ್ರಿವಿಕ್ರಮ್ ಅವ್ರ ಮೇಲೆ ಭವ್ಯಗೌಡನಿಗೆ ಲವ್ ಇದೆಯಾ ಅನ್ನೋದು ಅದು ಓಪನ್ ಆಗಿ ಗೊತ್ತಾಗ್ತದೆ. ಯಾಕೆಂದರೆ ತ್ರಿವಿಕ್ರಮ್ ಏನೇ ಅಂದರೂ ಕೂಡ ಪಾಪ ಭವ್ಯಗೌಡ ಅಂದರೆ ಎಮೋಷನ್ ಆಗ್ತಾರೆ, ಕಣ್ಣಲ್ಲಿ ನೀರು ಬರುತ್ತೆ, ಅಂದರೆ ಅವ್ರಿಗೆ ಒಳಗಡೆ ನೋವಾಗುತ್ತೆ ಅಂತ ಕಾಣುತ್ತೆ. ಒಟ್ಟಾರೆಯಾಗಿ ತ್ರಿವಿಕ್ರಮ್ ಭವ್ಯಗೌಡ ಹೊರಗಡೆ ಹೋದ್ಮೇಲೆ ಏನು ನಿಮಗೆ ತ್ರಿವ್ಯ ಅಂತೇಳಿ ಒಂದು ಕರಿತಾ ಇದ್ದಾರೆ ಫ್ಯಾನ್ಸು, ಸೂಪರ್ ಡೂಪರ್ ಆಗಿರಿ ಹೊರಗಡೆ ಹೋದ್ಮೇಲೆ ಅಂತೇಳಿ ಇಬ್ಬರು ಕೂಡ ಆಯಿತಾ ಮದುವೆ ಆಗಿ ಆಯಿತಾ ಸೂಪರಾಗಿರಿ ಅಂತೀನಿ, ನಿಮ್ಮ ಲವ್ ಹೀಗೆ ಕಂಟಿನ್ಯೂ ಆಗಲಿ ಅಂತೀನಿ. ಓಕೆ, ಅದೆಲ್ಲ ಆದಮೇಲೆ ನಮ್ಮ trophy Bigg Boss Kannada season ಲೆವೆನ್ನ ಒಂದು ಟ್ರೋಫಿಯನ್ನು ಅನಾವರಣ ಮಾಡಲಾಗುತ್ತೆ. ಆ ಟ್ರೋಫಿಯಲ್ಲಿ ಫೆದರ್ ಇದೆ. ನಮ್ಮ ರಜತ್ ಅವರು ಹೇಳ್ತಾರೆ, ನನಗೆ ಫೆದರ್ ಅಂದರೆ ಇಷ್ಟ, ಅದಕ್ಕೆ ನಾನು ಎದೆ ಮೇಲೆ ಫೆದರ್ ಬರ್ಸ್ಕೊಂಡಿದ್ದೀನಿ ಅಂತಾರೆ. ಆದರೆ ಈ ಫೆದರಿಗೂ ರಜತಿಗೂ ಸಂಬಂಧ ಇದೆಯಾ ಅಂತ ನನ್ನನ್ನು ಕೇಳೋದಾದರೆ ಅಯ್ಯೋ ಅಯ್ಯೋ ಅಷ್ಟು ಸೀನೇ ಇಲ್ಲ. ಅವರ ರಜತ್ ಎದೆ ಮೇಲಿರೋ ಫೆದರಿಗೂ ನಮ್ಮ ಬಿಗ್ ಬಾಸ್ ಟೈಟಲಲ್ಲಿರೋ ಫೆದರಿಗೂ ಆಯಿತಾ ಆ ರೆಕ್ಕೆಗೂ ಈ ರೆಕ್ಕೆಗೂ ಒಂದಕ್ಕೊಂದು ಸಂಬಂಧನೇ ಇಲ್ಲ. ಓಕೆನಾ? ಓಕೆ, ಅದಾದ ಮೇಲೆ ನಮ್ಮ ಸುದೀಪ್ ಸರ್ ಅವರು ಅಲ್ಲಿರುವಂತಹ ಎಲ್ಲರಿಗೂ ಕೂಡ ಪ್ರಶ್ನೆ ಮೇಲೆ ಪ್ರಶ್ನೆ ಹಾಕ್ತಾರೆ. ಉಗ್ರಂ ಮಂಜು ಅವರು ಎಲ್ಲಿ ತಪ್ಪು ಮಾಡಿದ್ರು ಅದನ್ನು ಹೇಳ್ತಾರೆ. ತ್ರಿವಿಕ್ರಮ್ ಅವರು ಯಾವುದೋ ಆಯಿತಾ ಜಿಂಕೆ ಹುಲಿ ಕತೆ ಹೇಳ್ತಾರೆ. ಎಲ್ಲದೂ ಓಕೆ. ಇಲ್ಲಿ ತ್ರಿವಿಕ್ರಮ್ ಅವರು ನಾನೇ ಚಾಣಕ್ಯ, ನಾನೇ ಬುದ್ಧಿವಂತ ಅಂದರೆ ಅವರಿಗಿಂತ ಬುದ್ಧಿವಂತರು ಇನ್ನೊಬ್ರು ಇದ್ದಾರೆ. ಯಾಕೆಂದರೆ ಬುದ್ಧಿವಂತಂತರ ತೋರಿಸ್ಕೊಳೋದು ಬೇರೆ, ದಡ್ಡನಾಗಿ ಬುದ್ಧಿವಂತ ಆಗೋದು ಬೇರೆ. ಅದನ್ನು ನಾನು ಹನುಮಂತಗೆ ಹೇಳ್ತೀನಿ, ಅವ್ನು ದಡ್ಡನ್ ಥರ ಇರ್ಬೋದು, ಬಟ್ ಅವ್ನು ಬುದ್ಧಿವಂತ. ಅವ್ನು ಎಲ್ಲಿ ಗೇಮ್ ಆಡ್ಬೇಕಲ್ಲ ಆಡ್ತಾನೆ, ಎಲ್ಲೂ ಕೂಡ ಓವರ್ ಬಿಲ್ಡಪ್ ಇಲ್ಲ ಹನುಮಂತಂದು. ಹನುಮಂತಂದಾಗಲಿ ಧನರಾಜನಾಗಲಿ ಆಯ್ತು, ಅವರಿಬ್ಬರು ನೋಡೋಕೆ ದಡ್ಡರ ಥರ ಕಾಣ್ತಾರೆ ಬಿಟ್ಟರೆ ಅವ್ರ ಪಾಪ ಎಲ್ಲೂ ಓವರ್ ಆ್ಯಕ್ಷನ್ ಇಲ್ಲ, ಒಳ್ಳೆ ಬುದ್ಧಿವಂತರೇ, ತುಂಬ ಅವ್ರ ಕೆಲಸ ಅವ್ರು ಏನು ಮಾಡ್ಬೇಕು ಅವ್ರು ಸೂಪರಾಗಿ ಮಾಡ್ತಿದ್ದಾರೆ. ಅದಲ್ಲದೆ ಇವತ್ತಿನ ಎಪಿಸೋಡು ತುಂಬ ಸೂಪರ್ ಡೂಪರ್ ಆಗಿತ್ತಾ ಅಂದರೆ ನನ್ನನ್ನು ಕೇಳೋದಾದರೆ ಓಕೆ ಓಕೆ ಎಲಿಮಿನೇಷನ್ ಪಾರ್ಟ್ ಅಷ್ಟೇ. ನಾನು ನಿಮ್ಗೆಲ್ಲರಿಗೂ ಹೇಳಿದ್ದೆ, ನಾನು ಫಸ್ಟೇ ವಿಡಿಯೋ ಮಾಡಿ ಎಲ್ಲ ಹೇಳ್ಬಿಟ್ಟಿದ್ದೆ ಡೀಟೇಲಾಗಿ, ಹಿಂಗೆ ಇರುತ್ತೆ ಎಪಿಸೋಡು, ಮುಕ್ಕಾಲು ಗಂಟೆ ನಿಮಗೆ ಎಲಿಮಿನೇಷನ್ನಲ್ಲೇ ಮುಕ್ಕಾಲು ಗಂಟೆ ಮುಗಿಯುತ್ತೆ, ಇನ್ನೊಂದು ಮುಕ್ಕಾಲು ಗಂಟೆ ಆಯಿತಾ ಏನು ಎತ್ತ ಗೇಮ್ ಏನು, ಧನರಾಜ್ ಮಾಡಿದ ತಪ್ಪೇನು, ಇದು ಅದು ಅಂತೇಳಿ ಹೇಳ್ತಾರೆ ನಮ್ಮ ಸುದೀಪ್ ಸರ್ ಅಂತ. ಒಟ್ಟಾರೆಯಾಗಿ ಇವತ್ತಿನ ಎಪಿಸೋಡು ಆಯಿತಾ ನಿಜವಾಗ್ಲೂ ಕೂಡ ಆಯಿತಾ ಸ್ವಲ್ಪ ಬೋರಿಂಗ್ ಅಂತಲೇ ಅನ್ನಿಸ್ತು. ಬರೀ ನನಗೆ ಆ ಎಲಿಮಿನೇಷನ್ ಪಾರ್ಟ್ ಒಂದು ನನಗೆ ತುಂಬ ಇಷ್ಟ ಆಯಿತು. ಅದು ಬಿಟ್ಟರೆ ಸುದೀಪ್ ಸರ್ ಅವರು ಆಯಿತಾ ಏನು ಉಗ್ರಂ ಮಂಜುಗೆ ಹೇಳಿದ್ರು, ಮತ್ತು ಉಗ್ರಂ ಮಂಜು ವಾರ ವಾರ ಹೇಳ್ತಿರ್ತಾರೆ. ಬಟ್ ನನಗೆ ನಮ್ಮ ಸುದೀಪ್ ಸರ್ ಅವ್ರ ಬಗ್ಗೆ ನಮ್ಮ ಮೋಕ್ಷಿತ ಹೇಳಿದ್ದು ಒಂದು ಮಾತು ಇಷ್ಟ ಆಯಿತು. ಸರ್ ನೀವು ಕೊಟ್ಟಂತಹ ಹಾರ್ಲಿಕ್ಸು ತುಂಬ ಚೆನ್ನಾಗಿ ವರ್ಕ್ ಮಾಡಿದೆ ಸರ್, ನಾನು ನಾನು ಅದನ್ನು ಇದು ಮಾಡಿದೆ, ಅದಕ್ಕೆ ನಮ್ಮ ನಗು ಬಂದ್ಬಿಡ್ತು ನಮ್ಮ ಸುದೀಪ್ ಸರ್ ಅವ್ರಿಗೆ, ಅವ್ರಿಗೆ ಹಿಂಗೆ ಹಿಂಗಂತ ಹೇಳ್ಬಿಟ್ರು. ಅಂದರೆ ನಾನು ನಿಮ್ಮ ಅಣ್ಣನಿಗೆ ಅಂದರೆ ಉಗ್ರಂ ಮಂಜು ಅವರಿಗೆ ಎಂಟು ವಾರದಿಂದ ಹಾರ್ಲಿಕ್ಸ್ ಕುಡಿಸ್ತಾನೆ ಇದ್ದೀನಿ, ಅವ್ರಿಗೆ ಏನು ವರ್ಕೇ ಆಗಿಲ್ಲ ಅನ್ನೋದು ಹೇಳಿದರು. ಅದೇ ರೀತಿ ತ್ರಿವಿಕ್ರಮ್ ಭವ್ಯಗೌಡನ ಸಂಬಂಧದ ಬಗ್ಗೆ ಹೇಳಿದರು. ಅಂದರೆ ಇಷ್ಟು ದಿನ ಎಲ್ಲದಕ್ಕೂ ತ್ರಿವಿಕ್ರಮ್ ಅವರು ಸೆಲೆಕ್ಟ್ ಮಾಡ್ಕೊಳ್ತಿದ್ದರು, ಗೇಮು ಅಂತ ಬಂದಾಗ ಯಾಕೆ ಸೆಲೆಕ್ಟ್ ಮಾಡ್ಕೊಳ್ಳಿಲ್ಲ ಅಂತ ಕೇಳಿದರು. ಅದೇ ರೀತಿ ಆಯಿತಾ ಬೋ ಯಾರು ನಮ್ಮ ಉಗ್ರಂ ಮಂಜು ಮತ್ತು ಗೌತಮಿಯ ಒಂದು ರಿಲೇಷನ್ಶಿಪ್ ಏನಿದೆ ಅದ್ರ ಬಗ್ಗೆ ಕೇಳಿದರು. ಅದಕ್ಕೆ ಉಗ್ರಂ ಮಂಜು ಹೇಳಿದರು, ಇಲ್ಲ ನಾನು ಇಷ್ಟು ವಾರದಿಂದ ನಾಮಿನೇಟ್ ಮಾಡಿರಲಿಲ್ಲ, ಈಗ ಮಾಡೋಂಥ ಪರಿಸ್ಥಿತಿ ಬಂತು ಅದಕ್ಕೆ ಮಾಡಿದೆ ಅಂತ. ಅದಕ್ಕೆ ನಮ್ಮ ಯಾರು ತ್ರಿವಿಕ್ರಮ್ ಅವ್ರು ಒಂದು ಹೇಳಿದ್ರು, ಎಂಥದ್ದು ಹುಲಿ ಮತ್ತು ಇದ್ರ ಕತೆ ಎಂತ ಜಿಂಕೆ ಕತೆ ಹೇಳಿದರು. ಅಂದರೆ ಹುಲಿ ಹಸ್ತಿತ್ತು, ಜಿಂಕೆ ಯಾವುದೂ ಸಿಗಲಿಲ್ಲ, ಇದೇ ಜಿಂಕೆನ ನಾಮಿನೇಟ್ ಮಾಡಿದರು ಅನ್ನೋ ರೀತಿ ಹೇಳಿದರು. ಆಮೇಲೆ ಅದಲ್ಲದೆ ನೀವೆಲ್ಲರೂ ಒಂದು ಗಮನಿಸಿದಿರೋ ಇಲ್ವೋ ಏನೋ, ಆ ಒಂದು ಟ್ರೋಫಿಗೂ ಒಂದು ಹೆಣ್ಮಗಳು ವಿನ್ ಆಗೋಕ್ಕೂ ಸ್ವಲ್ಪ ಲಿಂಕ್ ಇದೆ ಅಂತ ನನಗನ್ಸುತ್ತೆ. ನಿಮ್ಗೆ ಯಾರಿಗಂಗೆ ಅನ್ನಿಸ್ತೋ ಗೊತ್ತಿಲ್ಲ. ಯಾಕೆಂದರೆ ಬಿಗ್ ಬಾಸ್ ಹಿಂದಿ ಸೀಸನ್ ಫಿಫ್ಟೀನಲ್ಲಿ ಒಂದು ಹೆಣ್ಣುಮಗಳು ವಿನ್ ಆಗ್ತಾರೆ. ಆ ಹೆಣ್ಮಗಳಿಗೆ ವಿನ್ ಆದಂಥ ಹೆಣ್ಮಗಳಿಗೆ ಕೊಟ್ಟಂತಹ ಟ್ರೋಫಿ ಕೂಡ ಸೇಮ್ ಫೆದರಿಂದು ಆಯಿತಾ. ಈ ಫೆದರಿಗೂ ಹೆಣ್ಮಕ್ಳಿಗೂ ಒಂದು ಅವಿನಾಭಾವ ಸಂಬಂಧ ಇದೆ. ಅದನ್ನು ಯಾರಾದರೂ ಡಿಕೋಡ್ ಮಾಡಿದರೆ ದಯವಿಟ್ಟು ನನಗೆ ಕಮೆಂಟ್ ಮಾಡಿ. ಯಾಕೆಂತಂದರೆ ಆ ಹೆಣ್ಣುಮಗಳಿಗೂ ಕೂಡ ಇದೇ ಸೇಮ್ ಟ್ರೋಫಿ, ಫೆದರ್ ಇರೋ ಟ್ರೋಫಿನ ಕೊಟ್ಟಿದ್ರು. ಅಂದರೆ ಇದು ಹೆಣ್ಣುಮಗಳಿಗೆ ಹೆಣ್ಣುಮಗಳಿಗೆ ಸಿಗುವಂತಹ ಟ್ರೋಫಿ ಅನ್ನೋದು ಅಲ್ಲಿ ಓಪನ್ ಆಗಿ ಗೊತ್ತಾಗ್ತಾ ಇದೆ. ಇದನ್ನು ಯಾರಾದರೂ ಡಿಕೋಡ್ ಮಾಡೋದಾದರೆ ಮಾಡಿ, ಯಾರು ಬೇಕಾದರೂ ವಿನ್ ಆಗ್ಬೋದು. ಮೋಕ್ಷಿತನಾದರೂ ವಿನ್ ಆಗ್ಬೋದು, ಭವ್ಯಗೌಡನಾದರೂ ವಿನ್ ಆಗ್ಬೋದು, ಅದು ಅವ್ರವ್ರ ಲಕ್ಕು ಆಯಿತಾ. ಒಟ್ಟಾರೆಯಾಗಿ ಇಬ್ಬರೂ ವಿನ್ ಆಗೋ ಒಂದು ಓಟದಲ್ಲಿದ್ದಾರೆ. ಈಗೆಲ್ಲರೂ ಆಯಿತಾ ತ್ರಿವಿಕ್ರಮ್ ಅವರು ವಿನ್ ಆಗ್ತಾ ಇದ್ದಾರೆ, ಹನುಮಂತು ವಿನ್ ಆಗ್ತಾ ಇದ್ದಾರೆ ಅಂತ. ನನ್ನ ಪ್ರಕಾರವಾಗಿ ಎಂಡ್ ಆಫ್ the day ಯಾರ ಕೈ ಕಪ್ ಸಿಗುತ್ತೆ ಅವರೇ ವಿನ್ನರು. ಹಾಗಾಗಿ ನೀವು ಮಾಡಬೇಕಾಗಿರೋದಿಷ್ಟೇ, ನಿಮ್ಮ ನೆಚ್ಚಿನ ಸ್ಪರ್ಧಿಗಳಿಗೆ ಓಟ್ ಹಾಕಿ ಅಂತೀನಿ. ಆಮೇಲೆ ನಾಮಿನೇಷನ್ ಪ್ರಕ್ರಿಯೆಗೆ ಬಂದರೆ ಫಸ್ಟು ಸೇವ್ ಆಗೋದು ರಜತ್ ಅವರು, ಉಗ್ರಂ ಮಂಜು. ಅದಾದಮೇಲೆ ಮೂರು ಜನ ಒಟ್ಟಿಗೆ ಸೂಟ್ಕೇಸ್ ತೆಗಿತಾರೆ. ಅದರಲ್ಲಿ ಆಯಿತಾ ನಮ್ಮ ಗೌತಮಿಯವರು ಹೋಗ್ತಾರೆ, ನಮ್ಮ ಧನರಾಜು ಭವ್ಯಗೌಡ ಸೇವ್ ಆಗ್ತಾರೆ. ನಾನು ಹೇಳಿದ್ದೆ ಭವ್ಯಗೌಡ ಸೇವು ಅಂತೇಳಿ, ಧನರಾಜೊಂದು ಕೂಡ ಆಯಿತಾ ನಿಮಗೆ ಗೊತ್ತಾಗುತ್ತೆ. ನಾನು ಹೇಳಿದರೆ ಬೇಜಾರಾಗ್ತೀರ ನೀವು, ಆಯಿತಾ. ವೆರಿ ಸೂನು ನಿಮಗೆ ಗೊತ್ತಾಗುತ್ತೆ ಧನರಾಜ್ ಅವರು ಓ ಹೋಗಿದಾರ ಇದ್ದಾರ ಅನ್ನೋದು. ಗೌತಮಿಯರು ಎಲಿಮಿನೇಟ್ ಆದರು. ಗೌತಮಿಯರೇ ನೀವು ಎಲಿಮಿನೇಟ್ ಆದ್ರಿ ಅಂತ ಈ ಮಾತು ಹೇಳ್ತಿಲ್ಲ, ಒಂದು ನೂರ ಹತ್ತು ದಿನ ಒಬ್ಬ ಹುಡುಗಿ ನಗು ಮುಖದಲ್ಲಿ ಪಾಸಿಟಿವ್ ಆಗಿ ಇರೋದಿದೆಯಲ್ಲ, ಅದು ತುಂಬ ಕಷ್ಟನೇ. ನೀವು ಇದ್ದೀರಾ ನೂರ ಹತ್ತು ದಿನ, ಸಾವಿರ ಮಾತಾಡಿರ್ಬೋದು, ನಾವು ರಿವ್ಯೂ ಅನ್ನೋ ಹೆಸರಲ್ಲಿ ಸಾವಿರ ಹೇಳಿರ್ಬೋದು, ಆದರೆ ಎಲ್ಲೂ ಕೂಡ ಆಯಿತಾ ಗೌತಮಿ ಚೇಂಜ್ ಆಗಲಿಲ್ಲ. ಡೇ ಒನ್ನಿಂದ ಟಿಲ್ ಡೇ ತನಕ ಅದೇ ಥರ ನಗುಮುಖದ ಗೌತಮಿಯನ್ನು ನೋಡಿದ್ದು. ದೇವ್ರು ನಿಮಗೆ ಒಳ್ಳೇದು ಮಾಡಲಿ, ನಿಮ್ಮ ಮುಂದಿನ ಫ್ಯೂಚರಿಗೆ ಒಳ್ಳೇದಾಗಲಿ ಆಯಿತಾ. ನಾವು ರಿವ್ಯೂನ ಹೆಸರಿನಲ್ಲಿ ನಿಮಗೇನಾದರೂ ಆಯಿತಾ ಮುಖವಾಡ, ಪಾಸಿಟಿವ್ ಮುಖವಾಡ ಅದು ಇದು ಅಂತ ಹೇಳಿರ್ಬೋದು, ಅದೆಲ್ಲವೂ ಕೂಡ ಸಾರಿ. ಯಾಕೆ ಅಂತಂದರೆ ನಿಮಗೆ ನಮಗೆ ಏನು ಪರ್ಸ್ನಲ್ ಗ್ರಡ್ಜಿಲ್ಲ, ಏನಿದ್ರು ನಾವೇನೇ ಮಾತನಾಡಿದ್ರು ಕೂಡ ಗೇಮಿಗೆ ಅಷ್ಟೇ, ಗೇಮ್ ಬಿಟ್ಟರೆ ಬೇರೆ ಏನೂ ಇಲ್ಲ. ಆದರೆ ನಿಮ್ಮ ವ್ಯಕ್ತಿತ್ವ, ನಿಮ್ಮ ಆನೆಸ್ಟಿ, ಸ್ಟೇಜ್ ಮೇಲೆ ಬಂದು ಕೂಡ ಉಗ್ರಂ ಮಂಜು ಅವ್ರ ಮೇಲೆ ಇಲ್ಲ ಅವರು ಒಳ್ಳೆ ಸ್ನೇಹಿತ, ಅವ್ರ ಮನಸ್ಸು ಒಳ್ಳೆಯದು, ಒಳ್ಳೆ ವ್ಯಕ್ತಿತ್ವ ಅಂದ್ರಲ್ಲ, ಅಲ್ಲಿ ಗೊತ್ತಾಗ್ತಾ ಇದೆ ಉಗ್ರಂ ಮಂಜು ಮತ್ತು ನಿಮ್ಮ ಸ್ನೇಹ, ಉಗ್ರಂ ಮಂಜು ಮತ್ತು ಗೌತಮಿ ಸ್ನೇಹ ಎಂಥದ್ದು ಅಂತ ಗೊತ್ತಾಗ್ತದೆ. ದೇವ್ರು ನಿಮಗೆ ಒಳ್ಳೇದು ಮಾಡಲಿ, ಒಳ್ಳೇದಾಗಲಿ ನಿಮಗೆ. ಓಕೆ, ನಾಳೆಯ ಸಂಚಿಕೆಯಲ್ಲಿ ಇದೇ ಮಾರಿ ಹಬ್ಬ. ಹೆಂಗೆ ಹೇಳೋದು, ಈ ಮೊಲ ಆಮೆಯ ಕತೆ ಏನಿದೆ, ಈ ಮೊಲ ಆಮೆಯ ಕಥೆಯಲ್ಲಿ ಬಿದ್ದವ್ರು ಯಾರು ಎದ್ದವ್ರು ಯಾರು ಅಂತ ನೋಡೋಣ. ಒಟ್ಟಾರೆಯಾಗಿ ಎಲ್ಲವೂ ಕೂಡ ಪ್ಲ್ಯಾನ್ ಅನ್ನೋ ರೀತಿ ಕಾಣಿಸ್ತಾ ಇದೆ. ಇಲ್ಲಿ ಮಿಡ್ ವೀಕ್ ಎಲೆಕ್ಷನ್ನು, ಈ ನಾಮಿನೇಷನ್ನು ಎಲ್ಲವೂ ಕೂಡ ಹೆಂಗಾಗಿದೆ ಅಂದರೆ ಯಾವುದನ್ನ ನಂಬಬೇಕು ಯಾವುದನ್ನ ನಂಬಬಾರ್ದು ಅಂತಲೇ ಗೊತ್ತಾಗ್ತಿಲ್ಲ. ಒಟ್ಟಾರೆಯಾಗಿ ಇಲ್ಲಿ ಏನು ಗೊತ್ತಾ, ಒಂದು ಫಿಕ್ಸ್ಡ್ ಗೇಮ್ ಥರ ಕಾಣಿಸ್ತಾ ಇದೆ. ಅಂದರೆ ತ್ರಿವಿಕ್ರಮ್, ಭವ್ಯಗೌಡ, ಅದೇ ರೀತಿ ಆಯಿತಾ ಉಗ್ರಂ ಮಂಜು, ಈ ಮೂರೂ ಜನ ಕೂಡ ನಿಜವಾಗ್ಲೂ ಕೂಡ ಫೈನಲ್ ಸ್ಟೇಜಲ್ಲಿ ನಿಂತ್ಕೊಳ್ತಾರೆ ಅನ್ನೋದು ನಮಗೆ ಈಗ ಓಪನ್ ಆಗಿ ಗೊತ್ತಾಗ್ತಾಯಿದೆ. ಮತ್ತೆ ಮೊದಲೇ ಯಾರು ಸೇವ್ ಆಗಿದ್ರಲ್ವ, ನಮ್ಮ ಮೋಕ್ಷಿತ ಮತ್ತು ಹನುಮಂತು, ಇವರಿಬ್ಬರು, ಈ ಐದೂ ಜನ ಕೂಡ ಒಂದು ಫೈನಲ್ ಸ್ಟೇಜಲ್ಲಿ ನಿಂತ್ಕೊಳ್ತಾರೆ. ಇನ್ನೊಂದು ಕ್ಯಾಂಡಿಡೇಟ್ ಯಾರಪ್ಪ ಹೋಗೋದಂದರೆ ರಜತ್ ಅವರು ಆಯಿತಾ. ಅದು ಗೊತ್ತಾಗುತ್ತೆ ನಮಗೆ, ಮಿಡ್ ವೀಕಲ್ಲಿ ಅವರು ಹೋಗ್ತಾರೆ. ಈಗ ನಾಳೆ ಒಬ್ಬರು ಹೋಗಿದ್ದಾರೆ, ಅವರು ಹೋಗಿದ್ದಾರೆ ಅಂತ ನನಗೇನೆ ತಲೆ ಕೆಟ್ಟೋಗ್ತಾಯಿದ್ದಾರೆ ಹೆಸರು ಹೇಳೋದು. ಧನರಾಜ್ ಹೋಗಿದ್ದಾರೆ ಅನ್ನೋ ಒಂದು ಮಾಹಿತಿ ಇದೆ, ನೋಡೋಣ ನಾಳೆ ಎಪಿಸೋಡ್ ಏನೋ ನಿಮಗೀಗ ಗೊತ್ತಾಗ್ಬಿಡುತ್ತೆ, ಈಗ ಸ್ವಲ್ಪ ಹೊತ್ತಲ್ಲೇ ಗೊತ್ತಾಗ್ಬಿಡುತ್ತೆ. ಒಟ್ಟಾರೆಯಾಗಿ ಯಾರು ವಿನ್ ಆಗಬೇಕು ಏನು ಎತ್ತ ಎಲ್ಲವೂ ಕೂಡ ಪ್ರೇಕ್ಷಕರಿಗೆ ಬಿಟ್ಟಿದ್ದು ಅಂತ ನಾವು ಹೇಳ್ತೀವಿ. ಬಟ್ ಪ್ರೇಕ್ಷಕರಷ್ಟೇ ಅಲ್ಲ, ಇಲ್ಲಿ ಬಿಗ್ ಬಾಸ್ ಕೈವಾಡವೂ ಇದೆ. ಇಲ್ಲಿ ಎಲ್ಲವೂ ಕೂಡ ಅವರವರ ಇಷ್ಟಕ್ಕೆ ತಕ್ಕಂತೆ ಮಾಡ್ತಾರೆ. ಒಟ್ಟಾರೆ Bigg Boss Kannada season eleven ಏನಿದೆ, ಅಂದ್ಕೊಂಡವ್ರು ಎಲಿಮಿನೇಟ್ ಆಗಲ್ಲ, ಅಂದ್ಕೊಂಡಿಲ್ದವ್ರು ಎಲಿಮಿನೇಟ್ ಆಗ್ತಾರೆ ಆಯಿತಾ. ವೀಕ್ಲಿ ವೀಕ್ಲಿ ಎಲಿಮಿನೇಷನ್ ನಡೆಯಲ್ಲ, ಎರಡು ವೀಕ್ಲಿ ಒಂದ್ಸರಿ ಎಲಿಮಿನೇಷನ್ ನಡೆಯುತ್ತೆ. ಪ್ರೇಕ್ಷಕ ಹಾಕಿದ ಓಟಿನಂತೆ ಯಾರು ಕೂಡ ಎಲಿಮಿನೇಷನ್ ಆಗಲ್ಲ, ಅವ್ರ ಇಷ್ಟ ಬಂದಂತೆ ಎಲಿಮಿನೇಷನ್ ಆಗುತ್ತೆ. ಒಟ್ಟಾರೆಯಾಗಿ ಬಿಗ್ ಬಾಸ್ ಸೀಸನ್ ಲೆವೆನ್ನಲ್ಲಿ ಆಯಿತಾ ಯಾವುದನ್ನು ಕೂಡ ಎಕ್ಸ್ಪೆಕ್ಟ್ ಮಾಡೋಂಗಿಲ್ಲ, ಎಕ್ಸ್ಪೆಕ್ಟ್ is unexpected ಅನ್ನಂಗೆ. ಒಟ್ಟಾರೆಯಾಗಿ ಇವತ್ತಿನ ಎಪಿಸೋಡ್ ನೋಡಿ ನನಗೇನು ಅನ್ನಿಸ್ತು ಅಂದರೆ, ಇಲ್ಲಿ ಎಲ್ಲವೂ ಕೂಡ ಆಯಿತಾ ನಮ್ಮ ಬಿಗ್ ಬಾಸ್ ಡೈರೆಕ್ಟ್ರು ಆಯಿತಾ, ಬಿಗ್ ಬಾಸ್ ಏನು ನಡೆಸ್ತಾ ಇದ್ದಾರಲ್ಲ ಅವರ ಒಂದು ಕೈಗೊಂಬೆ ಆಗಿದೆ ಬಿಗ್ ಬಾಸ್ ಅನ್ನೋದು ಗೊತ್ತಾಗ್ತಾ ಇದೆ. ನನ್ನ ಈ ರಿವ್ಯೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.